ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ತುಂಬ ದಿನ ಆಗೋಯಿತು ಅಂತ ಅಂದ್ಕೊತೀನಿ ಅಪ್ಲೋಡ್ ಮಾಡೋದು. ನಾನು ಬಸ್ಸಲ್ಲಿ ಹೋಗಬೇಕಾಗಿಂದ ಸ್ಟಾರ್ಟ್ ಮಾಡಿದೆ ನನ್ನ ವೀಡಿಯೋನ. ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ ನಾನು ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಹೌದು, ಗೌಡಗೆರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ನಾನು 2ನೇ ಬಾರಿ ಹೋಗ್ತಾ ಇರೋದು. ನಾನು ಮತ್ತು ನಮ್ಮ ಯಜಮಾನರು ಹೋಗ್ತಾ ಇರೋದು. ಈ ದೇವಸ್ಥಾನಕ್ಕೆ ಒಂದು ನಂಬಿಕೆ ಇಟ್ಕೊಂಡು ಬರುವಂಥ ಭಕ್ತಾದಿಗಳು ತುಂಬಾ ಜನ ಇದ್ದಾರೆ. ಅದರಲ್ಲಿ ಈ ಇಬ್ಬರು ಅಜ್ಜಿದಿರು ಕೂಡ ಹೌದು. ಇಷ್ಟು ವಯಸ್ಸಾಗಿದೆ, ಅವರು ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ಹಿಂದಗಡೆ ಸೀಟಲ್ಲಿ ಬಂದು ಅವರು ಹಿಂದೆ ಸೀಟ್ ಸಿಗದಿರ ಕೂಡ ಅವ್ರು ನೆಲದಲ್ಲೇ ಕೂತ್ಕೊಂಡು ಆ ಬಸ್ ಕೆಳಗಡೆ ಹಿಂದಗಡೆ ಅಂದರೆ ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಒಂದು ಸಲ ಎತ್ತಿ ಕುಲುಕ್ತು ಅಂತಂದರೆ ಬೆನ್ನೇ ನೋವು ಬಂದುಬಿಡುತ್ತೆ ಅಥವಾ ಬೆನ್ನು ಮುರಿದೇ ಹೋಗ್ಬೋದು. ಆ ರೀತಿ ಸಿಚುಯೇಷನಲ್ಲೂ ಈ ತಾಯಿ ದರ್ಶನ ಮಾಡೋದಕ್ಕೆ ಅಷ್ಟು ದೂರದಿಂದ ಬರ್ತಾರೆ ಅಂದರೆ ನಮ್ಮ ಜೊತೆಲೇ ಬಂದಿದ್ದು ಕೂಡ ಅವರು ಮೈಸೂರಿಂದನೇ ಬಂದಿದ್ದು, ಅಕ್ಕಪಕ್ಕ ಹಳ್ಳಿಯವರಾಗಿರ್ತಾರೆ. ಆದರೂ ತಾಯಿನ ಇಷ್ಟು ದೂರದಿಂದ ಬಂದು ನೋಡಬೇಕು ಅನ್ನೋ ಆಸೆ ಇರುತ್ತಲ್ವ. ಈ ಫ್ರೀ ಟಿಕೆಟ್ ಆಗಿರೋದ್ರಿಂದ ಎಲ್ಲ ಕಡೆಯೂ ನಮ್ಮ ಮನೆಯವ್ರು ಅದನ್ನೇ ರೇಗಿಸ್ತಾಯಿದ್ರು. ಇಲ್ಲಿ ಬಸ್ಸೊಳಗೆ ಇರೋರು ಬರೀ 6 ಸೀಟ್ ಅಷ್ಟೇ ಗಂಡು ಮಕ್ಕಳು, ಇನ್ನು ಉಳಿದವರೆಲ್ಲ ಬರೀ ಲೇಡೀಸೇ ಇದ್ದಾರೆ ಬಸ್ ತುಂಬ ಅಂತ ಹೇಳಿ ರೇಗಿಸ್ತಾಯಿದ್ರು. ಹಂಗಾಗ್ಬಿಟ್ಟಿದೆ. ಒಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಆ ತಾಯಿ ಒಳ್ಳೇದು ಮಾಡಿದ್ರೆ ಅಷ್ಟೇ ಸಾಕು ಅಂತ ಅಂದ್ಕೊತೀವಿ. ತಾಯಿನ ಎಷ್ಟು ದೂರದಲ್ಲಿದ್ರೂ ಬಂದು ನೋಡ್ತಾರೆ ಅಂತ ಹೇಳಿದರೆ ಅಲ್ಲಿ ಏನೋ ಒಂದು ವಿಶೇಷವಾದ ಶಕ್ತಿ ಇದೆ ಅಂತ ಆಗ್ಬೋದು. ಹಾಗೆ ಇತ್ತೀಚಿನ ದಿನಗಳಲ್ಲಂತೂ ಯೂಟ್ಯೂಬ್ ಆಗಿರ್ಬೋದು ಅಥವಾ ಜಾಲತಾಣದಲ್ಲಾಗಿರ್ಬೋದು ತುಂಬಾ ಈ ದೇವಸ್ಥಾನದ ಒಂದು ವಿಶೇಷತೆ ಬಗ್ಗೆ ಮತ್ತು ಪವಾಡದ ಬಗ್ಗೆ ತುಂಬಾ ಹೇಳ್ತಾ ಇರ್ತಾರೆ. ಹಾಗಾಗಿ ನಮಗೂ ಒಂದು ಕುತೂಹಲ ಆಯಿತು, ಯಾಕೆ ನಾವು ಹೋಗಿ ಈ ದೇವಸ್ಥಾನದ ದೇವಿನ ನೋಡಿಕೊಂಡು ನಾವು ಒಂದು ಹರಕೆನ ಮಾಡಿಕೊಂಡು ನಾವು ಒಂದು ಒಳ್ಳೆಯ ಸದುಪಯೋಗನ ಪಡಿಸ್ಕೋಬಾರದು ಅಂತ ಅನ್ನಿಸ್ತು. ಹಾಗಾಗಿ ನಾವು ಕೂಡ ಈ ಕ್ಷೇತ್ರಕ್ಕೆ ಬಂದ್ವಿ. ಹಾಗೆ ನಾವು ಕೂಡ ಇಲ್ಲಿ ಕಾಯಿ ಕಟ್ಟೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಮೊದಲಿಗೆ ದೇವ್ರ ದರ್ಶನ ಮಾಡಿ ಆಮೇಲೆ ನಂತರ ನಾವು ಕಾಯಿ ಕಟ್ಟೋಣ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡ್ವಿ. ಇಲ್ಲಿ ಅಂತೂ ತುಂಬಾ ರಶ್ ಇರುತ್ತೆ. ನೀವು ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಇಂಥ ದಿನಗಳಲ್ಲಿ, ವಾರದ ದಿನಗಳಲ್ಲಿ ಮತ್ತು ರಜಾ ದಿನಗಳಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹುಣ್ಣಿಮೆ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಇಲ್ಲಿ. ಒಳಗಡೆಯಿಂದ ಎಂಟ್ರೆನ್ಸ್ ಬರಬೇಕಾದ್ರೇ ತುಂಬ ಜನ ಕಾಣಿಸ್ಕೊತಿದ್ರು. ಇವತ್ತು ತುಂಬ ಜನ ಇಲ್ಲ, ಅಷ್ಟು ರಶ್ ಇಲ್ಲ ಅಂತ ಅಂದ್ಕೊಂಡ್ವಿ. ಆದರೆ ಇಲ್ಲಿ ಪ್ರತಿ ಸಾರಿ ಬಂದಾಗಲೂ ಒಂದೊಂದು ಚೇಂಜಸ್ನ ಮಾಡ್ತಾ ಇರ್ತಾರೆ. ಈ ಸಲ ಒಳಗಡೆನೇ ರೌಂಡ್ ಹಾಕೋ ಹಾಗೆ ವ್ಯವಸ್ಥೆಯನ್ನು ಅಲ್ಲಿ ರೂಪಿಸಿದ್ರು. ನಮಗೆ ಶಾಕು, ಇಷ್ಟೇ ಅಲ್ವಾ ಹೋಗ್ಬಿಡ್ಬೋದು ಅಂತ ಅಂದ್ಕೊಂಡು ತಿರುಗೋ ಅಷ್ಟರಲ್ಲಿ ಒಳಗಡೆನೇ ಇಷ್ಟು ದೊಡ್ಡದು ನೋಡ್ತಾ ಇರ್ಬೋದು ನೀವಿಲ್ಲಿ, ಹೀಗೆ ಮಾಡಿದ್ದಾರೆ. ಹಾಗಾಗಿ ನಾವು ಕೂಡ ಸುತ್ತ ಹಾಕಿ ದೇವ್ರ ದರ್ಶನಕ್ಕೆ ಅಂತ ಹೇಳಿ ಹೋದ್ವಿ.
ನೋಡಿದ್ರಲ್ವ ದೇವಿ ದರ್ಶನ ಹೇಗೆ ಆಯಿತು ಅಂತ ಹೇಳಿ. ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಆ ದೀಪದಲ್ಲಿ ತಾಯಿ ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ಲು. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ, ಅಲ್ಲಿ ತುಂಬ ರಶ್ ಇರೋದ್ರಿಂದ ನನಗೆ ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಮಾಡೋ ಅಲ್ಲಿ ಇದು ಇರಲಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ನಾನು ಅದನ್ನು <laughs> ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ಲು ತಾಯಿ ಕೂಡ. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ತಾಯಿ ಆಶೀರ್ವಾದ ಮಾಡಲಿ, ಒಂದು ಒಳ್ಳೆ ರೀತಿಯ ಉತ್ಸಾಹ, ಸಂತೋಷ, ಚೈತನ್ಯ, ಆಯುರ ಆರೋಗ್ಯ, ಆಯುಷು ಎಲ್ಲನೂ ಕೊಟ್ಟು ತಾಯಿ ಕಾಪಾಡಲಿ ಅಂತ ಹೇಳ್ತಾ ಈ ಮುಖಾಂತರ ತಾಯಿನಲ್ಲಿ ಬೇಡ್ಕೊತೀನಿ. ನಾವು ಅಂದ್ಕೊಂಡಿರೋಂಥ ಆಸೆ ಆಗಿರ್ಬೋದು, ಉದ್ದೇಶ ಆಗಿರ್ಬೋದು, ಅದು ಈಡೇರಲಿ ಅಂತ ಹೇಳಿ ಈ ನಿಮ್ಮ ಮುಖಾಂತರನೂ ಕೂಡ ನಾನು ಈ ದೇವರ ಹತ್ರ ಬೇಡ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಈ ಬಸಪ್ಪನ ದೇವಸ್ಥಾನ ಹತ್ರ ಬಂದಿದ್ವಿ. ಇಲ್ಲೂ ಕೂಡ ಒಂದು ವಿಗ್ರಹ ಇಟ್ಟಿದ್ದಾರೆ, ತುಂಬ ಸುಂದರವಾಗಿ ಅಲಂಕಾರ ಮಾಡಿದರು. ಹಾಗಾಗಿ ಇದೊಂದು ಸಣ್ಣ ಕ್ಯಾಪ್ಚರ್ನ ಮಾಡಿಕೊಂಡೆ. ವಿಡಿಯೋ ಮಾಡುವಂಥ ಇದು ಇಲ್ಲಿ ಪರ್ಮಿಷನ್ ಇಲ್ಲ, ಆದರೂ ಸಣ್ಣದಾಗಿ ನಾನು ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮಟ್ಟಿಗೆ ಅಷ್ಟೇ, ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕೆಂದರೆ ಫೋನ್ನೇ ಕಿತ್ಕೊಂಡ್ಬಿಟ್ರೆ ಕಷ್ಟ. ಹಾಗಾಗಿ ಇಲ್ಲಿ ನಾವೇನು ಕಾಯಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವೋ ಆ ಕಾಯಿನ ಇಲ್ಲಿ ತಗೊಂಡು ನಾವು ನಂತರ ಅಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ಆ ಕಾಯಿನ ಕಟ್ತೀವಿ. ಮೊದಲಿಗೆ ಬರೀ ಕಾಯಿ ಒಂದನ್ನು ತಗೊಂಡು ಅಲ್ಲಿ ದೇವ್ರ ಹತ್ರ ತೋರಿಸಿ ಮುಟ್ಟಿಸಿ ಆಮೇಲೆ ಹೋಗಿ ಕಾಯಿ ಕಟ್ತಾಯಿದ್ರು. ಇವಾಗ ಅದಕ್ಕೆ ಅಂತ ಒಂದು ಕೂಪನ್ ಮಾಡಿ ಒಂದು ಬ್ಯಾಗ್ ರೀತಿ ತಯಾರು ಮಾಡಿ ಅದಕ್ಕೆ ಅವರು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದನ್ನೆಲ್ಲ ಫಿಲ್ ಮಾಡಿ ನೀಟಾಗಿ ಕಟ್ತಾ ಇರ್ತಾರೆ. ಆ ರೀತಿ ರೆಡಿ ಮಾಡಿ ಕೊಟ್ಟಿರ್ತಾರೆ. ಅದನ್ನು ತೊಗೊಂಡೋಗಿ ನಾವು ಅಲ್ಲಿ ಕಟ್ಟೋದು. ಕೆಲವರು ಅವರು ಮನೆಯಿಂದನೇ ಬರ್ತಾನೆ ಕಾಯಿ ತೊಗೊಂಡು ಬಂದಿರ್ತಾರೆ, ಅದನ್ನು ಕೂಡ ಕಟ್ತಾರೆ, ಹಾಗೂ ಮಾಡಬಹುದು. ಮತ್ತು ನಾವು ಪೂಜೆ ಸಾಮಾನು ತಗೊಳ್ಳುವಾಗ ಹೇಳ್ತಿದ್ರು ಅವರು, ನಾವು ಇಲ್ಲಿ 3 ಬಾರಿ ಅಥವಾ 7 ಬಾರಿ ಅಥವಾ 9 ಬಾರಿ ಬಂದು ನಾವು ಕಾಯಿ ಕಟ್ಟಬೇಕು, 3 ತಿಂಗಳಲ್ಲಿ ಒಳಗೆ ನಾವು ಈ ಕಾಯಿನ ಕಟ್ಟಬೇಕು ಅಂತ ಕೂಡ ಹೇಳಿದರು. ಅದು ನನಗಷ್ಟು ಗೊತ್ತಿಲ್ಲ, ಅವರು ಹೇಳಿದ್ದ ಆ ರೀತಿ ಅದು ಹಾಗೂ ಇರ್ಬೋದು ಏನೋ. ಇದಾದಮೇಲೆ ನಾವು ಪೂಜೆ ಮುಗಿಸ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ಉಪ್ಪಿನ ರಾಶಿ ಇದೆ. ಅದರ ಹಿಂಭಾಗದಲ್ಲಿ ಒಂದು ದೇವಸ್ಥಾನ ಇದೆ, ದೇವರ ವಿಗ್ರಹ ಇದೆ. ಆ ವಿಗ್ರಹಕ್ಕೆ ನಮಸ್ಕಾರ ಮಾಡಿ ನಮ್ಮ ಕಷ್ಟಗಳು ಈ ಉಪ್ಪು ಹೇಗೆ ಕರಗುತ್ತೋ ಹಾಗೆ ಕರಗಲಿ ಅಂತ ಹೇಳಿ ಈ ಉಪ್ಪನ್ನು ಒಂದು ಕರ್ಪೂರ ಹಚ್ಚಿ ಪೂಜೆ ಮಾಡಿ ನಂತರ ಅಲ್ಲಿಗೆ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾರೆ. ಅಲ್ಲಿ ಒಂದು ರಾಶಿನಲ್ಲಿ ಹಾಕ್ತಾರೆ ಪ್ರತಿಯೊಬ್ಬರೂ. ನಾವು ಒಳಗಡೆ ಪೂಜೆ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡ್ವಿ. ಕೆಲವ್ರಿಗೆ ಮಾಡಿಕೊಟ್ರು, ಕೆಲವರಿಗೆ ಮಾಡಿಕೊಡ್ಲಿಲ್ಲ. ನಮಗೆ ಅಲ್ಲಿ ಮಾಡಿಕೊಡೋದಕ್ಕೆ ನಾವು ಹಿಂಭಾಗದಿಂದ ಬಂದುಬಿಟ್ವಿ. ಮುಂಭಾಗದಿಂದ ಬಂದಿದ್ದರೆ ಪೂಜೆ ಮಾಡಿಕೊಡ್ತಿದ್ರು ಏನೋ ಗೊತ್ತಿಲ್ಲ. ಮೇಲ್ಗಡೆ ಹೋದ್ವಿ, ಅಲ್ಲಿ ಮಾಡಿಕೊಡ್ತಾರೆ ಮೇಲ್ಗಡೆ, ಅಲ್ಲಿ ಹೋಗಿ ಅಂತ ಹೇಳಿದ್ರು. ಅಲ್ಲೂ ಮಾಡಿಕೊಡ್ಲಿಲ್ಲ. ಆಮೇಲೆ ಕೊನೆಗೆ ನಾವೇ ಬಂದು ಕೆಳಗಡೆ ಪೂಜೆ ಮಾಡಿಕೊಂಡ್ವಿ. ಏನಾಗುತ್ತೆ ಅಂದರೆ ಭಕ್ತಾದಿಗಳು ಜನಸಂಖ್ಯೆ ಜಾಸ್ತಿ ಆಗ್ತಾ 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 ಪುರೋಹಿತರುಗಳಿಗೂ ಪೂಜೆ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅನ್ಕೋತೀವಿ. ಸದ್ಯದಲ್ಲಿ ನಾವು ದೇವ್ರ ದರ್ಶನ ಮಾಡೋದೇ ಹೆಚ್ಚು ಅಲ್ವಾ ಅಂತ ಹೇಳಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಶ್ರೀಹರಿಯ ದಶಾವತಾರಗಳನ್ನು ಒಂದೊಂದು ರೂಪಗಳನ್ನು ಒಂದು ವಿಗ್ರಹಗಳ ಥರ ಮಾಡಿದ್ದಾರೆ. ಮತ್ತು ಹಿಂಭಾಗದಲ್ಲಿ ಒಂದು ಗುಹೆ ರೀತಿಯಲ್ಲೂ ಒಂದು ಮಾಡಿದ್ದಾರೆ. ನಾವು ಅಲ್ಲಿಗೆ ಹೋಗಲಿಲ್ಲ, ಯಾಕೆಂದರೆ ತುಂಬ ರಶ್ ಇರೋದ್ರಿಂದ ಅದನ್ನೆಲ್ಲ ನೋಡುವಷ್ಟು ಟೈಮು ಇರಲಿಲ್ಲ. ನಾವು ಬೇಗ ಹೋಗಿ ಬೇಗ ಮನೆಗೆ ಹೋಗಬೇಕು ಅನ್ನೋ ಒಂದು ಇತ್ತು. ಇಲ್ಲಿ ತಾಯಿ ಚಾಮುಂಡೇಶ್ವರಿಯ ರೂಪದಲ್ಲಿ ಒಂದು ವಿಗ್ರಹನ ಇಲ್ಲಿ ಪೂಜೆ ಮಾಡಿ ಕಾಯಿನ ತಾಯಿಗೆ ಮುಟ್ಟಿಸಿ ನಮಗೆ ಕೈ ಕೊಡ್ತಾರೆ. ಹಾಗಾಗಿ ನಾವು ಒಂದು ಹಂತ ಹತ್ತಿ ಪ್ರದಕ್ಷಿಣೆ ಮಾಡಿ ಕೆಳಗಡೆ ಇಳಿದು ನಂತರ ನಾವು ಹೋಗಿ ಕಾಯಿ ಕಟ್ಟಿ ಆಮೇಲೆ ಉಳಿದಿರೋಂಥ ಏನು ನಾವು ಅಲ್ಲಿ ಉಪ್ಪಿರುತ್ತೋ ಅಲ್ಲಿಗೆ ಹಾಕಿ ಪೂಜೆ ಮುಗಿಸಿ ನಾವು ಪ್ರಸಾದಕ್ಕೆ ಅಂತ ಊಟಕ್ಕೆ ಹೋದ್ವಿ. ನಾನು ನಿಮಗೆ ಮುಂಚೆ ಹೇಳ್ದಾಗೆ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಪ್ರತಿ TV ಚಾನಲ್ನವರಾಗಿರ್ಬೋದು ಪ್ರತಿದಿನ ಇಲ್ಲಿ ಬರ್ತಾ ಇರ್ತಾರೆ. ಒಂದೊಂದು ದಿನ ಒಂದೊಂದು ವಿಶೇಷತೆಯಾಗಿ ಇದ್ರ ಬಗ್ಗೆ ತಿಳ್ಕೊಳ್ತಾ ವೀಕ್ಷಕರಿಗೆ ಮಾಹಿತಿಗಳನ್ನ ಕೊಡ್ತಾ ಇರ್ತಾರೆ. ಈ ದಿನವೂ ಯಾರೋ ಒಬ್ಬರು ಬಂದಿದ್ದರು TV ಚಾನಲಿಂದ, ಹಾಗಾಗಿ ನಾನೊಂದು ಸಣ್ಣ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ನಂತರ ನಾವು ಕಾಯಿ ಕಟ್ಟಿ ಈ ತಾಯಿ ಪೂಜೆ ಮಾಡಿ ನಾವಿಲ್ಲಿ ಏನು ಉಪ್ಪು ಮತ್ತು ಕರ್ಪೂರ ಕೊಟ್ಟಿದ್ದರು, ಪೂಜೆ ಮಾಡಿ ಅದನ್ನು ಉಪ್ಪನ್ನ ಅಲ್ಲಿ ತಾಯಿಗೆ ಮುಟ್ಟಿಸಿ ಪೂಜೆ ಮುಗಿಸಿ ನಂತರ ನಾವು ಪ್ರಸಾದಕ್ಕೆ ಅಂತ ಹೇಳಿ ಹೋದ್ವಿ. ಇಲ್ಲಿ ಊಟದ ವ್ಯವಸ್ಥೆನೂ ಅಷ್ಟೇ, ತುಂಬ ದೊಡ್ಡ ಆವರಣದಲ್ಲಿ ಎಲ್ಲನೂ ತಯಾರು ಮಾಡಿದ್ದಾರೆ. ಮುಂಚೆ ಎಲ್ಲ ಈಚೆ ಕಡೆಯೇ ನಾವು ಅವತ್ತು ತಿನ್ಕೊಂಡು ಹೋಗಿದ್ದಿದ್ದು. ಇವಾಗ ದೊಡ್ಡದಾಗಿ ಮಾಡಿದ್ದಾರೆ. ಎಷ್ಟು ಜನ ಬಂದ್ರೂ ಎರಡು ಸೆಕ್ಷನ್ ಆಗಿ ಕೂರಿಸಿ ಊಟಕ್ಕೆ ಬಡಿಸ್ತಾರೆ. ತುಂಬ ವಿಶೇಷವಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಭಕ್ತಾದಿಗಳಿಗೂ ಯಾರೂ ಊಟ ಮಾಡ್ದಿರ ಹೋಗುವವರೇ ಇಲ್ಲ, ಎಲ್ಲರೂ ಕೂಡ ಊಟ ಮಾಡಿಕೊಂಡೇ ಹೋಗ್ತಾರೆ. ಅಷ್ಟು ರಶ್ ಇದ್ರೂ ಕೂಡ ಪ್ರಸಾದ ತಿಂದೇ ಹೋಗಬೇಕು ಅನ್ನೋ ಮನಸ್ಥಿತಿ ಇರುತ್ತೆ. ಹಾಗಾಗಿ ಅಡುಗೆ ಕೂಡ ತುಂಬ ರುಚಿಯಾಗೇ ಮಾಡಿರ್ತಾರೆ. ದೇವಸ್ಥಾನದ ಪ್ರಸಾದ ಅಂತಂದರೆ ಮಾತಾಡೋ ಹಾಗೆ ಇಲ್ಲ, ಅಷ್ಟು ಅಚ್ಚುಕಟ್ಟಾಗೂ ಇದೆ, ರುಚಿಯಾಗೂ ಇದೆ. ತುಂಬ ಖುಷಿಯಾಯಿತು ನಮಗೂ ಕೂಡ ಊಟ ಮಾಡಿ. ಈ ರೀತಿಯಾದ ಒಂದು ದಾಸೋಹ ಮಾಡಿದವ್ರಿಗೂ ಒಂದು ಪುಣ್ಯ ಲಭಿಸುತ್ತೆ, ನಾವು ಊಟ ಮಾಡಿದವ್ರಿಗೂ ಒಂದು ಪುಣ್ಯ ಅಂತ ಹೇಳ್ಬೋದು. ದಾಸೋಹದಲ್ಲಿ ಅನ್ನ ದಾಸೋಹ ಅಂತ ಅಂದ್ರೇ ತುಂಬ ಶ್ರೇಷ್ಠ ಅಲ್ವಾ? ಹಾಗಾಗಿ ನಮಗೂ ಕೂಡ ತುಂಬ ಖುಷಿ. ಎಲ್ಲೇ ಹೋದ್ರೂ ಮಿಸ್ ಮಾಡ್ಕೋಬಾರ್ದು, ಅಟ್ಲೀಸ್ಟ್ ಒಂದು ತುತ್ತಾದರೂ ಸಿಕ್ಕಿದ್ರೆ ಸಾಕು ಅನ್ನೋಷ್ಟು ಮನಸ್ಥಿತಿ ಇರುತ್ತೆ. ನಾವೇನಾದರೂ ದಾಸೋಹಕ್ಕೆ ಕಾಣಿಕೆ ಕೊಡಬೇಕು ಅಂತ ಅನಿಸಿದ್ರೆ, ಅಥವಾ ಏನಾದರೂ ಹರಕೆ ಏನಾದರೂ ಇದ್ದು ನಮ್ಮ ಸೇವೆ, ನಮ್ಮ ಕೈಲಾದಂಥ ಸೇವೆನ ನಾವು ಮಾಡಬೇಕು ಅಂತಂದರೆ ಇಲ್ಲಿ ಕೂತಿರ್ತಾರೆ, ನೀವು ತೋರಿಸ್ತಾ ಇದ್ದೀನಲ್ಲ, ಅವ್ರ ಹತ್ರ ನಾವು ಹೋಗಿ ನಮ್ದು ಏನಿದೆ ನಮ್ಮ ಹಣ ಸಹಾಯನ ನಾವು ಮಾಡ್ಬೋದು. ಹಾಗೆ ಇಲ್ಲಿ ಕಟ್ಟಡ ನಿರ್ಮಾಣ ಮಾಡ್ತಾ ಇರ್ತಾರಲ್ಲ, ಅದು ಕೂಡ ಆ ಸೇವೆಗೂ ನಾವು ನಮ್ಮ ಕೈಲಾದ ಸಹಾಯ ಕೂಡ ನಾವು ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಯಾರಾದರೂ ಹಣ ಸಹಾಯ ಮಾಡುವಂಥವರಿದ್ದರೆ ದಯವಿಟ್ಟು ಹೋಗಿ ಮಾಡ್ಬೋದು. ಹಾಗಂತ ಹೇಳಿ ಮಾಡಲೇಬೇಕು ಅಂತ ಏನು ಅವರೇನು ಯಾರಿಗೂ ಒತ್ತಾಯ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ಹೀಗೆ ದೇವರ ದರ್ಶನ ಮತ್ತು ಪ್ರಸಾದನ ಸೇವಿಸಿ ನಾವು ಕೂಡ ಹೊರಗಡೆ ಬಂದ್ವಿ. ನಂತರ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೇಳೋಷ್ಟರಲ್ಲಿ ಈಚೆ ಕಡೆ ಬಂದಾಗ ಇಲ್ಲಿ ಒಂದಷ್ಟು ಪಿಂಗಾಣಿ ಐಟಮ್ಸ್ಗಳು ಕಾಣಿಸಿದ್ವು. ತುಂಬಾ ಚೆನ್ನಾಗಿತ್ತು. ಅಮೌಂಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸಿದ್ರೂ ಒಂದು ಯೂನಿಕ್ಕಾಗಿ ತುಂಬ ವಿಶೇಷವಾಗಿ ಚೆನ್ನಾಗಿತ್ತು. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ತೊಗೋಬೋದು, ತೊಂದರೆ ಇಲ್ಲ. ಹಾಗೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಫಸ್ಟು ನೋಡಿದ್ದೆ ನಾವು ಈ ಅಮ್ಮನ್ನ. ಅದಕ್ಕೆ ನಾನು ಝೂಮ್ ಹಾಕಿ ವಿಡಿಯೋ ಮಾಡಿದ್ದೀನಿ. ಎಷ್ಟು ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಅಂತಂದರೆ ಹೆಣ್ಮಕ್ಳು, ಇಂಥವ್ರೊಬ್ಬರಿಂದನೇ ಹೆಣ್ಮಕ್ಳಿಗೆಲ್ಲ ಅವಮಾನ ಆಗೋದು. ನಾವು ಬಸ್ ಸ್ಟ್ಯಾಂಡಲ್ಲಿ ಒಬ್ಬ ವ್ಯಕ್ತಿಯಿಂದ 10 ಜನ ಹೆಣ್ಮಕ್ಳಿಗೆ ಅವಮಾನ ಆಗೋ ಥರದ್ದು ಅಂದರೆ ಇಂಥವ್ರಿಂದನೇ ನೋಡಿ. ನಾವು ಬಸ್ಸಲ್ಲಿ ನಾವು ಆಧಾರ್ ಕಾರ್ಡ್ ತೋರಿಸಿಲ್ಲ ಅಂತಂದರೆ ಆ ಕಂಡಕ್ಟರ್ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂತಂದರೆ, ನಾವು ಯಾಕೆ ಈ ರೀತಿ ಬಿಹೇವ್ ಮಾಡ್ತಾರೆ ಇವರು, ನಾವು ಸರಿಯಾಗಿ ರೆಸ್ಪಾನ್ಸೇ ಮಾಡಲ್ಲ, ನಾವೇನಾದರೂ ತೆಗಿಯೋದು ಸ್ವಲ್ಪ ತಡ ಆದ್ರೂ ಬಾಯಿಗೆ ಬಂದಂಗೆ ಬೈತಾರೆ ಅಂದರೆ ಈ ರೀತಿ ಎಲ್ಲ ಜನಗಳು ಹಾವಳಿ ಮಾಡಿದ್ರೆ ಅವ್ರು ತಾನೇ ಏನು ಮಾಡ್ತಾರೆ? ಕೆಟ್ಟದಾಗಿ ನಾವು ಅವರು ಯಾರೋ ಒಬ್ಬರು ಮಾಡಿರೋದಕ್ಕೆ ಇನ್ನೊಬ್ಬರು ಯಾರೋ ಒಂದು ಮಾತುಗಳನ್ನ ಕೇಳೋ ಅನಿವಾರ್ಯ ಬಂದೇ ಬರುತ್ತೆ. ಆ ರೀತಿ ಈ ಥರ ಜನಗಳು ಇರೋದ್ರಿಂದನೇ ಹೆಣ್ಮಕ್ಳಿಗೂ ಅವಮಾನ. ಈ ರೀತಿ 4 ಜನ ಮಾತಾಡ್ಕೊಳ್ಳೋವಂಥ ಗಂಡಸರಿಗೂ ನಾವು ಅವ್ರ ಮುಂದೆ ತಲೆ ತಗ್ಗಿಸಿ ನಿಂತು, ತಲೆ ಎತ್ತಿ ನಿಂತು ಬಾಳಲಿ, ಹೆಣ್ಮಕ್ಳಿಗೆ ಒಂದು ಅವಕಾಶ ಸಿಗಲಿ, ಹೆಣ್ಮಕ್ಳಿಗೆ ಒಂದು ಉಪಯೋಗ ಆಗಲಿ ಅಂತ ಮಾಡೋ ಅಂಥದ್ದನ್ನು ದುರುಪಯೋಗ ಪಡಿಸ್ಕೊಳ್ಳೋ ಅಂಥ ಇಂಥ ಜನಗಳಿರುವಾಗ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಇಂಥವ್ರಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅದು ವ್ಯರ್ಥ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.